ಪಾಹಿ ಸಂಧ್ಯಾತ ವಿಜ್ಞಾನನೆ ಪಾಹಿ ಮಹಾವಿಜ್ಞಾನ ಕೀರ್ತನೆ ಪಾಹಿ ಸಂಕೀರ್ಣಾಖ್ಯ ಕಥನೆ ಪಾಹಿ ಬುದ್ಧ ಜಯ ಪಾಹಿ ಮಾಹತ್ತರ ಸುವೀರ್ಯನೆ ಪಾಹಿ ಮಾಂ ಮೇಧಾ ವಿಜಯ ಜಯ ಪಾಹಿ ಮಾಂ ರಂತಿಂ ನಮನು ಮಾಂ ಪಾಹಿ ಮಾಂ ಪಾಹಿ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ 24. ಪಾಹಿ ಸಂಧ್ಯಾತ ವಿಜ್ಞಾನನೆ ಪಾಹಿ ಮಹಾವಿಜ್ಞಾನ ಕೀರ್ತನ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು 19ನೆಯ ರುಜುವಿನಿಂದ ನಾಮದಿಂದ ಆರಂಭಿಸಿ ಮುಂದಿನ ಪದವಿಗೆ ಬರತಕ್ಕ ರುಜುಪದಸ್ಥರ ಮಂಗಳ ಸುನಾಮಗಳನ್ನು ತಿಳಿಸ್ತಾರೆ. 119ನೆಯ ಬ್ರಹ್ಮಕಲ್ಪದ ರುಜುಪದಸ್ಥರಿಗೆ ಸಂಧ್ಯಾತ ಎಂದು ಹೆಸರು. ಸದಾ ಶ್ರೀಹರಿಯ ಧ್ಯಾನಶೀಲನಾದ್ದರಿಂದ ಸಂಧ್ಯಾತ ಎಂಬ ಅಭಿಧಾನ. ವಿಜ್ಞಾನ ನಾಮಕ ರುಜುವು 120ನೇ ಕಲ್ಪದ ರುಜುಪದಸ್ಥನು ನಿತ್ಯಾಪರೋಕ್ಷಿಯಾಗಿರುವುದರಿಂದ ವಿಜ್ಞಾನವೆಂಬ ಹೆಸರು. ಮಹಾವಿಜ್ಞಾನ ಎಂಬ ಹೆಸರಿನ ರುಜು 121ನೇ ಕಲ್ಪದ ರುಜು ದೇವತೆಗಳಲ್ಲೆಲ್ಲ ಅಧಿಕನಾದ್ದರಿಂದ ಮಹಾವಿಜ್ಞಾನ ಎಂಬ ಅಭಿಧಾನ. ಕೀರ್ತನ ಎಂಬ ಹೆಸರಿನ ರುಜು 122ನೆಯ ಕಲ್ಪದವನು ನಿತ್ಯ ಶ್ರೀಹರಿಯ ಸಂಸ್ಮರಣಯುಕ್ತನಾದ್ದರಿಂದ ಈ ಹೆಸರು. ಸಂಕೀರ್ಣಾಖ್ಯ 123ನೆಯ ಕಲ್ಪದ ರುಜುಪದಸ್ಥನು ಬ್ರಹ್ಮಾಂಡದಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವುದರಿಂದ ಈ ರುಜುವಿಗೆ ಸಂಕೀರ್ಣ ಎಂದು ಹೆಸರು. ಕತ್ಥ 124ನೆಯ ಕಲ್ಪದ ರುಜು ಸ್ವಬಲವನ್ನು ನಿರೂಪಣೆ ಮಾಡುವುದರಿಂದ ಕತ್ಥ ಎಂಬ ನಾಮ. ಈ ಸಶ್ಲಾಷನೆ ದೋಷವಿಲ್ಲ. ಸಹಸ್ರಗುಣಮಪ್ಯೇ ತತ್ವಯ ಸಂಭಾವಯಾಮೃಹ ಎಂಬ ಗೀತಾಚಾರ್ಯರ ವಚನ ಇದಕ್ಕೆ ಆಧಾರ. ಮಹಾಬುದ್ಧ ಮುಂದಿನ 125ನೇ ಕಲ್ಪದ ರುಜು ತತ್ವದಲ್ಲಿ ಸಂಶಯರಹಿತನು, ಆದ್ದರಿಂದ ಮಹಾಬುದ್ಧ ಎಂಬ ನಾಮ. ಜಯ ಉತ್ಕರ್ಷ ನಾಮಕನು 126ನೆಯ ಕಲ್ಪದ ರುಜು. ಸುಮಹತ್ತರ ಸರ್ವಜೀವೋತ್ತಮನಾದ್ದರಿಂದ ಈ ಹೆಸರಿನ 127ನೆಯ ರುಜುಪದಸ್ಥನು. ಸುವೀರ್ಯನೇ ಅತ್ಯಂತ ಬಲಶಾಲಿಯಾದ್ದರಿಂದ ಸುವೀರ್ಯ ಎಂಬ ನಾಮ. ಈತ 128ನೆಯ ಬ್ರಹ್ಮಕಲ್ಪದ ರುಜು. 129ನೆಯ ಬ್ರಹ್ಮಕಲ್ಪದ ರುಜು ಮೇಧಾವಿ ಉತ್ಕೃಷ್ಟ ಧಾರಕ ಶಕ್ತಿಯುಳ್ಳವನಾದ್ದರಿಂದ ಮೇಧಾವಿ ಎಂಬ ಹೆಸರು. 130ನೇ ಕಲ್ಪದ ರುಜು ಪದಸ್ಥನು ವಿಜಯನಾಮಕ ರುಜು. ರಂತಿಮ್ಮ ರಂತಿಮಾನ್ ರಮ್ ಎಂಬ ಅಗ್ನಿಬೀಜವಾಚ್ಯತ್ಯ ಇರುವುದರಿಂದ ಈ ಹೆಸರು. 131ನೆಯ ಕಲ್ಪ.
ರಂ ತಿಷ್ಯತ್ವ ಸಿನ್ನಿತಿ ರಂತಿವ್ಯರಾಗ್ನಿ ಸ ಅಸ್ಯಾಸ್ತೀತಿ ರಂತಿಮಾನ್. ಅಂಗುಷ್ಟ ಪರಿಮಾಣದ ಜಠರಾಗ್ನಿ ಧಾರಕವಾದ್ದರಿಂದ ರಂತಿಮಾನ್ ಎಂಬ ನಾಮಧೇಯ. ಮನು 132ನೆಯ ಕಲ್ಪದ ರುಜುವಿಗೆ ಮನು ಎಂಬ ನಾಮ. ಜ್ಞಾನರೂಪನಾದ್ದರಿಂದ ಮನುನಾಮಕನು ಎಂದು ಶ್ರೀ ಜಗನ್ನಾಥದಾಚಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.